ರಾಮಾಚಾರಿ ಧಾರಾವಾಹಿ ನೋಡಿದ್ರೆ ಎಲ್ರಿಗೂ ಕೂಡ ಗೊತ್ತಿರುತ್ತೆ, ಚಾರುಗೆ ಮಗು ಕೂಡ ಜನನವಾಯಿತು, ಹೆಣ್ಣು ಮಗು ಆಗಿದೆ. ರಾಮಾಚಾರಿ ಫುಲ್ ಖುಷಿಯಾಗಿದ್ದಾನೆ. ಇಷ್ಟು ದಿವಸಗಳಿಂದ ರಾಮಾಚಾರಿ ಮತ್ತೆ ಚಾರು ನಡುವೆ ಒಂದು ರೀತಿಯಲ್ಲಿ ಬಾಂಧವ್ಯ ಎಲ್ಲವೂ ಕೂಡ ನೋಡ್ತಾ ಇದ್ರು. ಜೊತೆಗೆ ಆ ಚಾರು ಪ್ರೆಗ್ನೆಂಟ್ ಆಗಿರ್ತಾಳೆ, ಯಾವಾಗ ಮಗು ಅಂತ ಎಲ್ಲರೂ ಕೂಡ ವೆಯ್ಟ್ ಮಾಡ್ತಾ ಇದ್ರು. ಅದೇ ರೀತಿ ಹೆಣ್ಣು ಮಗು ಆಗಿದೆ ಚಾರುಗೆ. ಅದೇ ರೀತಿ ಈಗ ಚಾರು ದೇವಸ್ಥಾನ, ದೇವರ ದರ್ಶನ ಎಲ್ಲವನ್ನೂ ಸಹ ಪಡೆದುಕೊಂಡಾಗಿದೆ. ತಾಯಿಯಾಗಿರುವಂಥ ಚಾರುಗೆ ಖುಷಿ ಇದೆ, ತಂದೆ ಆಗಿರುವಂಥ ರಾಮಾಚಾರಿಗೂ ಸಹ ಖುಷಿ ಇದೆ. ಅದ್ಭುತವಾಗಿಯೂ ಕೂಡ ಸಂಚಿಕೆಗಳು ಬರ್ತಾ ಇದೆ. ಮಹಾಮಿಲನ ಬೇರೆ ಅದ್ಭುತವಾದಂಥ ಒಂದು ಎಪಿಸೋಡ್ನ ಜನರು ಕೂಡ ನೋಡಿ ಖುಷಿ ಪಡ್ತಾ ಇದ್ದಾರೆ. ಯಜಮಾನ ರಾಮಾಚಾರಿ ಮಹಾಮಿಲನ ಮಹಾಸಂಗಮ ಪ್ರತಿದಿನ ಬರ್ತಾ ಇದೆ. ಋತ್ವಿಕ್ ಅವರು ತುಂಬ ಚೆನ್ನಾಗಿ ನಡೆಸ್ತಾ ಇದ್ದಾರೆ. Mouna ಅವರು ಕೂಡ ತುಂಬ ಚೆನ್ನಾಗಿ ಅಭಿನಯವನ್ನು ಸಹ ಮಾಡ್ತಾ ಇದ್ದಾರೆ. ಈ ಧಾರಾವಾಹಿ ಏನಾದರೂ ಬಹುಶಃ ಮುಗಿಯುತ್ತಾ ಅಂತ ತುಂಬ ಜನರ ಒಂದು ಪ್ರಶ್ನೆ. ಅದ್ರ ಬಗ್ಗೆ ಇನ್ನೂ ಕೂಡ ಕ್ಲಾರಿಟಿ ಇಲ್ಲ. ಒಟ್ಟಿನಲ್ಲಿ ಈಗ ಮಗು ಕೂಡ ಆಗಿದೆ. ಮುಂದೆ ಯಾವ ಕ್ಲೈಮ್ಯಾಕ್ಸ್ ಏನಾದರೂ ಬರುತ್ತಾ, ಟ್ವಿಸ್ಟ್ ಏನಾದರೂ ಬರುತ್ತಾ ಕಾದು ನೋಡ್ಬೇಕು. ನೀವು ಕೂಡ ನೋಡ್ತಾ ಇದ್ರೆ ಅತಿ ಹೆಚ್ಚು ಟಿ ಆರ್ ಪಿ ಮತ್ತು ಅತಿ ಹೆಚ್ಚು ಫ್ಯಾನ್ ಫಾಲೋವಿಂಗ್ ಕ್ರೇಜ್ ಹೊಂದಿರುವಂಥ ಧಾರಾವಾಹಿ ಅದುವೇ ರಾಮಾಚಾರಿ. ಹೀರೋ ಮತ್ತು ಹೀರೋಯಿನ್ ತುಂಬ ಚೆನ್ನಾಗಿ ನಡೆಸ್ತಾ ಇದ್ದಾರೆ.